ಡಿ ಕೆ ಶಿವಕುಮಾರ್ ಅವರ ಆದಾಯ ಮೀರಿದ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದ ತೀರ್ಪು ಇವತ್ತು ಹಿಂಗೇ ಬರುತ್ತೆ ನೋಡಿ. ಸಿದ್ದರಾಮಯ್ಯನವರ ತೀರ್ಪು ಇವತ್ತು ಪ್ರಕಟ ಆಗುತ್ತೋ ಬಿಡುತ್ತೋ, ಆದ್ರೆ ಡಿ ಕೆ ಶಿವಕುಮಾರ್ ಅವರ ಕೇಸ್ನ ತೀರ್ಪು ಇವತ್ತು ಪ್ರಕಟ ಆಗಿಯೇ ಆಗುತ್ತೆ. ಯಾಕಂದ್ರೆ ಇವತ್ತು ಬೇರೆ ಏನೂ ಪ್ರೊಸೀಡಿಂಗ್ಸ್ ಇಲ್ಲ, ತೀರ್ಪು ಪ್ರಕಟ ಮಾಡೋದಷ್ಟೇ ಡಿ ಕೆ ಶಿವಕುಮಾರ್ ಕೇಸಲ್ಲಿ. ಎಲ್ಲ ವಾದ ವಿವಾದ ಎಲ್ಲ ಮುಗ್ದಾಗಿದೆ. ಈಗಾಗಲೇ ಹಳೆ ಜಡ್ಜ್ಮೆಂಟ್ ಕಾಪಿಗಳನ್ನು ಕೊಟ್ಟಾಗಿದೆ. ತೀರ್ಪು ಪ್ರಕಟ ಮಾಡೋದು ಬಾಕಿ ಇದೆ, ಇವತ್ತು ಪ್ರಕಟ ಮಾಡ್ತಾರೆ. ಹಾಗಾದ್ರೆ ಏನು ಬರುತ್ತೆ ತೀರ್ಪು ನೋಡಿ. ಪ್ರಕರಣ ಯಾವುದು ಅಂತ ನಿಮಗೆ ಹೇಳ್ತೀನಿ ನಾನು. ಇದು ಆದಾಯ ಮೀರಿದ ಅಕ್ರಮ ಆಸ್ತಿ ಗಳಿಕೆ ಕರೆಕ್ಟು, ಆದ್ರೆ ಅದರ ತನಿಖೆಗೆ, ಸಿ ಬಿ ಐ ತನಿಖೆಗೆ ಅನುಮತಿ ಕೊಟ್ಟಿತ್ತಲ್ಲ ರಾಜ್ಯ ಸರ್ಕಾರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ. ಸಿದ್ದರಾಮಯ್ಯನವರು ಬಂದ ಮೇಲೆ ಆ ಅನುಮತಿ ಕೊಟ್ಟಿರೋದನ್ನ ವಾಪಸ್ ತಗೊಂಡ್ರು. ಸೊ ಅದನ್ನ ಸಿ ಬಿ ಐ ಕ್ವಶನ್ ಮಾಡ್ತು. ಹಾಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರು ಕೂಡ ಕ್ವಶನ್ ಮಾಡಿದ್ರು. ಸೊ ಅದರ ತೀರ್ಪು ಈಗ ಹೊರಗೆ ಬರುವಂತದ್ದು. ಹಾಗಾದ್ರೆ ಏನಾಗುತ್ತೆ ತೀರ್ಪು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ, ಒಂದ್ ಕಡೆ ಸಿದ್ದರಾಮಯ್ಯನವರ ಭವಿಷ್ಯ ಏನಾಗುತ್ತೆ, ಮುಖ್ಯಮಂತ್ರಿಗಳ ಭವಿಷ್ಯ ಏನು, ಅವರ ಸಿಂಹಾಸನದ ಭವಿಷ್ಯ ಏನು, ಅವೆಲ್ಲ ಒಂದ್ ಕಡೆ ಕುತೂಹಲ ಇದೆ. ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ತಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಆ ಅಧಿಕಾರವನ್ನ ಬಳಸಿಕೊಂಡು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳೇನಿದ್ದಾರೆ ಅವರ ನೇತೃತ್ವದ ಸಚಿವ ಸಂಪುಟದಲ್ಲಿ ಡಿ ಕೆ ಶಿವಕುಮಾರ್ ಗೈರ್ಹಾಜರಾಗಿದ್ರು. ಆದ್ರೆ ಉಳಿದವರೆಲ್ಲರೂ ಕೂಡ ಸೇರಿ ಡಿ ಕೆ ಶಿವಕುಮಾರ್ ಅವರ ಆದಾಯ ಮೀರಿದ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದ ಬಗ್ಗೆ ಸಿಬಿಐ ತನಿಖೆ ಮಾಡ್ಲಿ ಅಂತ ಹೇಳಿ ಇದೇ ಕರ್ನಾಟಕ ಸರ್ಕಾರ, ಆಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು, ಬಿಜೆಪಿ ಅಧಿಕಾರ ಇತ್ತು. ಆದ್ರೆ ಈಗ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಆದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಇವರು ಮುಖ್ಯಮಂತ್ರಿ ಆದ ನಂತರ ಸಿಬಿಐ ತನಿಖೆಗೆ ಅನುಮತಿ ಕೊಟ್ಟಿದ್ದಂತ ರಾಜ್ಯ ಸರ್ಕಾರದ ರಾಜ್ಯ ಸಚಿವ ಸಂಪುಟದ ತೀರ್ಮಾನವನ್ನ ಹಿಂಪಡೆಯುವಂತ ನಿರ್ಣಯವನ್ನ ತೆಗೆದುಕೊಂಡ್ರು. ಆ ನಿರ್ಣಯ ಕ್ವಶನ್ ಮಾಡಲಾಯ್ತು ಹೈಕೋರ್ಟ್ ಅಲ್ಲಿ. ಸಿಬಿಐ ಕ್ವಶನ್ ಮಾಡ್ತು. ಬಸನಗೌಡ ಪಾಟೀಲ್ ಯತ್ನಾಳ್ ಬಿಜೆಪಿಯ ಶಾಸಕರು ಅವ್ರು ಕ್ವಶನ್ ಮಾಡಿದ್ರು. ಸೊ ಅದರ ವಾದ ವಿವಾದ ನಡೀತು. ಸಿ, ಹಿಂದೆ ಸಾಕಷ್ಟು ಈ ರೀತಿಯ ಪ್ರಕರಣಗಳ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಈ ರೀತಿ ವಾಪಸ್ ಪಡೆಯೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದ್ರ ಬಗ್ಗೆ ತೀರ್ಪುಗಳು ಹೊರಗೆ ಬಂದಿದೆ. ಸೊ ಅದನ್ನ ಆಧಾರವಾಗಿ ಇಟ್ಕೊಂಡೇ ಹೇಳೋದಾದ್ರೆ ಸಹಜವಾಗಿ ನೋಡಿ, ಮೇಲ್ನೋಟಕ್ಕೆ ಇಲ್ಲಿ ಈಗ ತೀರ್ಪನ್ನ ಕಾಯ್ದಿರಿಸೋದು, ವಿಚಾರಣೆ ಮುಂದಿಡೋದು ಅವೆಲ್ಲ ಸೀನ್ ಇಲ್ಲ. ಇಲ್ಲಿ ತೀರ್ಪು ಪ್ರಕಟ ಆಗುತ್ತೆ. ಎರಡು ಆಯ್ಕೆಗಳಿದೆ. ಒಂದೇನು, ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂತಹ ತೀರ್ಮಾನ ಸರಿಯಾಗಿದೆ ಅಂತ ಹೇಳ್ಬೋದು, ಇಲ್ಲ ರಾಜ್ಯ ಸರ್ಕಾರ ತೀರ್ಮಾನ ತೆಗೆದುಕೊಂಡಿರುವಂತಹ ತೀರ್ಮಾನ ತಪ್ಪು ಅಂತ ಹೇಳ್ಬೋದು. ಎರಡು ಆಪ್ಷನ್ ಇರುವಂತದ್ದು, ಅದು ಬಿಟ್ಟು ಬೇರೆ ಏನು ಆಯ್ಕೆ ಇಲ್ಲ. ರಾಜ್ಯ ಸರ್ಕಾರ ಸಿಬಿಐ ತನಿಖೆಗೆ ಕೊಟ್ಟಿರುವಂತಹ ತೀರ್ಮಾನ ಏನಿದೆ ಅದನ್ನ ವಾಪಸ್ ಪಡಿತಲ್ಲ, ಅದು ಸಂವಿಧಾನ ಬಾಹಿರ, ತಪ್ಪು. ಆ ರೀತಿ ವಾಪಸ್ ಪಡ್ಲಿಕ್ಕೆ ಬರೋದಿಲ್ಲ. ಅದು ಕೂಡ ಅಧಿಕಾರಕ್ಕೆ ಬಂದ ಕೂಡಲೇ ತಮ್ಮ ಸರ್ಕಾರದ ಉಪಮುಖ್ಯಮಂತ್ರಿ, ತಮ್ಮ ಪಕ್ಷದ ಶಾಸಕ ಈ ಪ್ರಕರಣವನ್ನ ಎದುರಿಸ್ತಾ ಇದ್ದಾರೆ ಅನ್ನುವ ಕಾರಣಕ್ಕಾಗಿ ವಾಪಸ್ ತೆಗೆದುಕೊಂಡಿದ್ದಾರೆ. ಹೀಗಾಗಿ ರಾಜ್ಯ ಸಚಿವ ಸಂಪುಟದ ನಿರ್ಧಾರವನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು, ನಂಬರ್ ಒನ್. ಇಲ್ಲ ಅಂದ್ರೆ ಇಲ್ಲ ರಾಜ್ಯ ಸರ್ಕಾರ ಏನ್ ತೀರ್ಮಾನವನ್ನು ತೆಗೆದುಕೊಂಡಿದೆ ಅದಕ್ಕೆ ಎಲ್ಲ ಅಧಿಕಾರ ಇದೆ ಅಂತಾನು ಹೇಳ್ಬೋದು. ಈ ಎರಡು ಆಯ್ಕೆಗಳ ಪೈಕಿ ಯಾವುದನ್ನೇ ಪ್ರಕಟ ಮಾಡಿದ್ರು ಕೂಡ ನೋಡಿ, ಒಂದ್ ವೇಳೆ ರಾಜ್ಯ ಸರ್ಕಾರದ ತೀರ್ಮಾನ ತಪ್ಪು, ಆ ರೀತಿ ಸಿಬಿಐ ತನಿಖೆಗೆ ಕೊಟ್ಟಿರೋದನ್ನ ನಾವು ವಾಪಸ್ ಪಡಿತೀವಿ ಅಲ್ಲಿ ಪಡಿಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ಏನಾದ್ರೂ ಇವತ್ತು ತೀರ್ಪು ಬಂದ್ರೆ ಆಗ ಮತ್ತೆ ಡಿ ಕೆ ಶಿವಕುಮಾರ್ ಹೋಗ್ತಾರೆ, ರಾಜ್ಯ ಸರ್ಕಾರ ಹೋಗುತ್ತೆ, ಮೇಲ್ಮನವಿ ಹೋಗುತ್ತೆ, ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಡೆಫಿನೆಟ್ಲಿ ಅಲ್ಲಿಗೆ ಇದು ಮುಂದುವರಿಯುತ್ತೆ ಕೇಸು, ಇವತ್ತಿಗೆ ಮುಗ್ದೋಗಲ್ಲ. ಇವತ್ತು ಏನೇ ತೀರ್ಪು ಬಂದ್ರು ಈ ಪ್ರಕರಣ ಇನ್ನೂ ಮುಂದುವರಿಯುತ್ತೆ. ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ, ಮೇಲ್ಮನವಿ ಸಲ್ಲಿಸ್ತಾರೆ. ಇಲ್ಲಪ್ಪ ಈ ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂತ ತೀರ್ಮಾನ ಸರಿ ಇದೆ ಅಂತಾನೆ ತೀರ್ಪು ಬಂತು ಅಂತ ಅನ್ಕೊಳ್ಳೋಣ. ಆಗ ಸಿಬಿಐ ಮೇಲ್ಮನವಿ ಹೋಗುತ್ತೆ, ಬಸನಗೌಡ ಪಾಟೀಲ್ ಯತ್ನಾಳ್ ಮೇಲ್ಮನವಿಗೆ ಹೋಗ್ತಾರೆ, ಸುಪ್ರೀಂ ಕೋರ್ಟಿಗೆ ಅವರು ಹೋಗ್ತಾರೆ. ಅಲ್ಲಿಗೆ ಈ ಕಾನೂನಿನ ಸಂಘರ್ಷ ಮುಂದುವರಿಯುತ್ತೆ, ಇದು ಇಲ್ಲಿಗೆ ಮುಗಿಯೋದಿಲ್ಲ. ತೀರ್ಪು ಹೊರ ಬರುತ್ತೆ ನಿಜ. ತೀರ್ಪು ಹೊರ ಬಂದ ತಕ್ಷಣ ಇವತ್ತಿಗೆ ಮುಗ್ದೋಯ್ತು ಅಂತ ಅಲ್ಲ, ಸಿಬಿಐ ಕೂಡ ಮೇಲ್ಮನವಿ ಹೋಗ್ಬೋದು, ಈ ಕಡೆ ರಾಜ್ಯ ಸರ್ಕಾರ ಕೂಡ ಮೇಲ್ಮನವಿ ಹೋಗ್ಬೋದು. ಆಪ್ಷನ್ ಓಪನ್ ಇದೆ. ಹಾಗೆ ಮೇಲ್ಮನವಿ ಹೋದ ನಂತರ ಸುಪ್ರೀಂ ಕೋರ್ಟ್ ಅಲ್ಲಿ ಏನ್ ಜಡ್ಜ್ಮೆಂಟ್ ಬರುತ್ತೆ ಅದನ್ನ ಆಧರಿಸಿ ಸಿಬಿಐ ತನಿಖೆ ಮಾಡ್ಬೇಕಾ ಬೇಡವಾ ತೀರ್ಮಾನ ಆಗುತ್ತೆ. ನೋಡಿ ಇಲ್ಲಿ ಏನಾಗ್ತಾ ಇದೆ, ಫೈನಲಿ ಡಿ ಕೆ ಶಿವಕುಮಾರ್ ಅವರು ಟೈಮ್ ಬೈ ಮಾಡ್ತಾ ಇದ್ದಾರೆ. ಈ ರೀತಿ ಕೋರ್ಟ್ ಅಲ್ಲಿ ಒಂದು ಮನವಿ ಮತ್ತೊಂದು ಮೇಲ್ಮನವಿ ಈ ರೀತಿ ಮಾಡ್ತಾ ಅವರು ಟೈಮ್ ಬೈ ಮಾಡ್ತಾ ಇದ್ದಾರೆ. ಅವ್ರಿಗೆ ಟೈಮ್ ಸಿಗ್ತಾ ಇದೆ. ಅವ್ರಿಗೆ ಬೇಕಾಗಿರೋದು ಅದೇ, ಸಿಬಿಐ ತನಿಖೆ ಪೂರ್ಣಗೊಳಿಸಿ ಆದಾಯ ಮೀರಿದ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದ ತೀರ್ಪು ಹೊರಗೆ ಬರೋದು ಬೇಕಾಗಿಲ್ಲ ಅವರಿಗೆ. ಸೊ ಅವರು ಅಕ್ರಮ ಆಸ್ತಿ ಗಳಿಕೆ ಮಾಡೋದು ನಿಜನಾ ಸುಳ್ಳ ಅದು ಡಿಲೇ ಆಗ್ತಾ ಹೋಗ್ಬೇಕು. ಸೊ ಅದನ್ನ ಆ ಟ್ಯಾಕ್ಟಿಕ್ನ ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ ಮತ್ತು ಅದರಲ್ಲಿ ಸಕ್ಸಸ್ ಆಗ್ತಾ ಇದ್ದಾರೆ. ಸೊ ಹೀಗಾಗಿ ಇವತ್ತು ಏನೇ ತೀರ್ಪು ಬಂದ್ರು ಅದು ಸರ್ವೋಚ್ಚ ನ್ಯಾಯಾಲಯದ ಮೆಟ್ಟಿಲೇರುತ್ತೆ ಮತ್ತು ಅಲ್ಲಿ ಒನ್ಸ್ ಅಗೈನ್ ಸುಪ್ರೀಂ ಕೋರ್ಟ್ ಕೊಡುವ ತೀರ್ಪನ್ನು ಆಧರಿಸಿ ಸಿಬಿಐ ತನಿಖೆಯ ಭವಿಷ್ಯ ನಿರ್ಧಾರ ಆಗುತ್ತೆ. ನಿಮ್ಮ ಪ್ರಕಾರ ಇವತ್ತಿನ ತೀರ್ಪು ಡಿ ಕೆ ಶಿವಕುಮಾರ್ ಅವರಿಗೆ ವ್ಯತಿರಿಕ್ತವಾಗಿ ಬರಬಹುದಾ ಅಥವಾ ಅವರ ಪರವಾಗಿ ಬರಬಹುದಾ? ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂತಹ ತೀರ್ಮಾನ ಸರಿ, ಸಿದ್ದರಾಮಯ್ಯನವರು ಮಾಡಿರೋ ನಿರ್ಣಯ ಸರಿ ಇದೆ ಅಂತ ಬರ್ಬೋದಾ, ಇಲ್ಲ ಅದು ತಪ್ಪು ಅನ್ನುವಂತ ತೀರ್ಪನ್ನ ಕೊಡಬಹುದಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.